ಶಿಡ್ಲಘಟ್ಟದಿಂದ ವಿಜಯಪುರ ಮಾರ್ಗವಾದ ದೇವನಹಳ್ಳಿ ತಾಲೂಕು ಚಂದೇನಹಳ್ಳಿ ಗೇಟ್ ಬಳಿ ಇಬ್ಬರು ಹೆಣ್ಣು ಮಕ್ಕಳು ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿರುವಾಗ ಅಪರಿಚಿತ ವ್ಯಕ್ತಿಯೊಬ್ಬ ಹೆಣ್ಣು ಮಕ್ಕಳನ್ನು ಕಂಡು ಅಸಭ್ಯವಾಗಿ ವರ್ತಿಸಿರುತ್ತಾನೆ. ಕೂಡಲೇ ಆ ಹೆಣ್ಣು ಮಕ್ಕಳು ಕಿರುಚಿಕೊಂಡಾಗ ಸ್ಥಳೀಯರು ನೋಡಿ ಹಿಡಿಯಲು ಯತ್ನಿಸಿದಾಗ ಕೂಡಲೇ ಆ ವ್ಯಕ್ತಿ ತಪ್ಪಿಸಿಕೊಂಡು ಓಡಿ ಹೋಗಲು ಪ್ರಯತ್ನಿಸುತ್ತಾನೆ. ಸ್ಥಳೀಯರು ಬಿಡದೆ ಅವನನ್ನು ಹಿಡಿದು ವಿಚಾರಿಸಲಾಗಿ ಶಿಡ್ಲಘಟ್ಟ ಮೂಲದವನು ಎಂದು ತಿಳಿದು ಬಂದಿರುತ್ತದೆ. ಅವನು ಗಾಂಜಾ ಸೇವನೆ ಮಾಡಿದ್ದು, ಅವನ ಜೋಬಿನಲ್ಲಿಯೂ ಸಹ ಗಾಂಜಾ ಪ್ಯಾಕೆಟ್ ಸಿಕ್ಕಿದ್ದು, ಕೂಡಲೇ ವಿಜಯಪುರ ಠಾಣೆಗೆ ಕರೆ ಮಾಡಿ ಪೊಲೀಸರಿಗೆ ಒಪ್ಪಿಸಲಾಗಿರುತ್ತದೆ.
ಹಿಡ್ಕೊಂಡೇನಪ್ಪ. ओ कार में कौन कौन भागे? ए कांता रೈತೀರಾ? कौन गया कार में? ಹಿಡ್ಕಪ್ಪ. ಹಿಡ್ಕೊಂಡೇನಪ್ಪ.